ಕಿಚ್ಚನ ಪಂಚಾಯಿತಿಯಲ್ಲಿ ಕಳೆದ ವಾರದ ಟಾಸ್ಕ್ ಅನ್ನ ನೆನಪಿಸಿಕೊಂಡಿದ್ದಾರೆ ಕಿಚ್ಚ ಸುದೀಪ್. ಗಂಧರ್ವರು ಮತ್ತು ರಾಕ್ಷಸರು ನಡುವಿನ ಟಾಸ್ಕ್ ನಲ್ಲಿ ಬಿಗ್ ಬಾಸ್ ಮನೆ ರಣರಂಗವಾಗಿತ್ತು. ಪ್ರತಿಯೊಬ್ಬ ಕಂಟೆಸ್ಟೆಂಟು ರಂಪಾಟ ಮಾಡಿದ್ರು. ಬಿಗ್ ಬಾಸ್ ಮನೆಯ ನಿಯಮಗಳನ್ನ ಗಾಳಿಗೆ ತೂರಿ ಆಟವಾಡಿದ್ರು. ಅಕ್ಷರಶಃ ಬಿಗ್ ಬಾಸ್ ಮನೆ ಕಸಾಯಿ ಖಾನೆಯಾಗಿತ್ತು. ಅದರಲ್ಲೂ ಈ ಟಾಸ್ಕ್ ನಲ್ಲಿ ಟಾರ್ಗೆಟ್ ಆಗಿದ್ದ ಡ್ರೋನ್ ಪ್ರತಾಪ್ ಮತ್ತು ಸಂಗೀತ ಆಸ್ಪತ್ರೆ ಪಾಲಾಗಿ ಈ ನಡೆಯೆಲ್ಲ ಬಿಗ್ ಬಾಸ್ ನೋಡುಗರನ್ನ ರೋಸಿ ಹೋಗುವಂತೆ ಮಾಡಿತ್ತು. ಹೀಗಾಗಿ ಎಲ್ಲರನ್ನೂ ಸುದೀಪ್ ನಾಯಿಗೆ ಉಗಿದ ಹಾಗೆ ಉಗಿತಾರೆ ಅಂತ ಅಂದುಕೊಂಡಿದ್ರು. ಆದ್ರೆ ಕಿಚ್ಚ ಆ ಕುರಿತು ಒಂದೇ ಒಂದು ಮಾತು ಆಡ್ಲಿಲ್ಲ. ಡ್ರೋನ್ ಪ್ರತಾಪ ಮತ್ತು ಸಂಗೀತ ಕಣ್ಣು ಕಳೆದುಕೊಳ್ಳುವ ಮಟ್ಟಕ್ಕೆ ಹೋದ್ರು. ಕೆಟ್ಟದಾಗಿ ಟಾಸ್ಕ್ ಆಡಿದ್ರು ಸುದೀಪ್ ಒಂದೇ ಒಂದು ಮಾತು ಹೇಳದೇ ಇರೋದು ಸಾಕಷ್ಟು ಟೀಕೆಗೆ ಗುರಿಯಾಗಿತ್ತು. ಆ ಕುರಿತು ಸುದೀಪ್ ಯಾಕೆ ಮಾತನಾಡ್ಲಿಲ್ಲ ಅನ್ನೋದು ಹಲವರ ಪ್ರಶ್ನೆಯಾಗಿತ್ತು. ಅದಕ್ಕೆ ಸುದೀಪ್ ನಿನ್ನೆ ಉತ್ತರ ಕೊಟ್ಟಿದ್ದಾರೆ. ಅಸಲಿಗೆ ಕಳೆದ ವಾರ ರಾಕ್ಷಸರು ಮತ್ತು ಗಂಧರ್ವರು ಟಾಸ್ಕ್ ಆದ್ಮೇಲೆ ಅಷ್ಟು ಕಿತ್ತಾಟ ಕೂಗಾಟ ಆದ್ಮೇಲೆ ಇಡೀ ಕರ್ನಾಟಕದಲ್ಲೆಲ್ಲ ಜನ ಕಾಯ್ತಾ ಇದ್ರು. ಸುದೀಪ್ ಬರ್ತಾರೆ, ಒಂದು ನಾಲ್ಕು ಜನರಿಗೆ ಸಿಕ್ಕಾಪಟ್ಟೆ ಬೈತಾರೆ, ನಾಯಿಗೆ ಉಗಿದ ಹಾಗೆ ಉಗಿತಾರೆ ಅಂತ. ಆದ್ರೆ ನಾವು ಆರಾಮಾಗಿ ಸ್ಮಾರ್ಟ್ ಔಟ್ ಮಾಡಿ ಕಳೆದ ವಾರ ಹೋದ್ವಿ. ನಾವು ಯಾಕೆ ಉಗಿಲಿಲ್ಲ ಅಂದ್ರೆ ಬಿಗ್ ಬಾಸ್ ಮನೆ ಅಂದಮೇಲೆ ಅವೆಲ್ಲ ಇರುತ್ತೆ, ಟಾಸ್ಕ್ ನಲ್ಲಿ ಆಗುತ್ತೆ ಅಂತ ಸುಮ್ಮನಾದೆ ಅಂದಿದ್ದಾರೆ ಸುದೀಪ್. ಆದ್ರೆ ಈ ವಾರ ಎಲ್ಲರನ್ನೂ ಸಖತ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಕಿಚ್ಚ. ಸ್ಪರ್ಧಿಗಳ ಅಶಿಸ್ತಿನ ಬಗ್ಗೆ ಕಿಡಿಕಾರಿದ್ದಾರೆ. ಕ್ಯಾಪ್ಟನ್ ಇದ್ದಾಗ ಬೆಲೆ ಕೊಡ್ಲಿಲ್ಲ, ಕ್ಯಾಪ್ಟನ್ ಇಲ್ಲದೆ ಇರುವಾಗ್ಲೂ ನಿಯಮ ಫಾಲೋ ಆಗ್ತಿಲ್ಲ ಅಂತ ಕಿಚ್ಚ ಪ್ರತಿಯೊಬ್ಬರ ಹೆಸರು ಹೇಳಿ ಛೀಮಾರಿ ಹಾಕಿದ್ದಾರೆ. ಅದರಲ್ಲೂ ಡ್ರೋನ್ ಪ್ರತಾಪ್, ಮೈಕಲ್ ಮತ್ತು ವಿನಯ್ನನ್ನ ನಿಲ್ಲಿಸಿಕೊಂಡು ಕ್ಲಾಸ್ ತೆಗೆದುಕೊಂಡಿದ್ದ. ಈ ಅಶಿಸ್ತನ್ನ ನಾನಂತೂ ಸಹಿಸಲ್ಲ ಅಂದಿರುವ ಕಿಚ್ಚ, ಮೊನ್ನೆ ಬೈಯುವ ಹಾಗೆ ಕೆಲಸ ಮಾಡಿದ್ರಿ, ಆದರೂ ನಾನು ಏನೂ ಅನ್ಲಿಲ್ಲ. ಈ ಸಲ ಬೈಯುವ ರೀತಿಯಲ್ಲಿ ಏನೂ ಮಾಡಿಲ್ಲ, ಆದರೂ ಬೈಬೇಕಾದ ಅನಿವಾರ್ಯತೆ ಎದುರಾಗಿದೆ ಎಂದರು. ಕಿಚ್ಚನ ಕ್ಲಾಸ್ ನಂತರ ಎಲ್ಲರೂ ಅಲರ್ಟ್ ಆಗಿದ್ದಾರೆ. ಕಿಚ್ಚ ಕೊಟ್ಟ ಟಾಸ್ಕ್ ಅನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಎಲ್ಲಿಯೂ ಅಶಿಸ್ತು ತೋರದೆ ಟಾಸ್ಕ್ ನಲ್ಲಿ ಭಾಗಿಯಾಗಿದ್ದಾರೆ. ಈ ಶಿಸ್ತು ಮನೆಯಲ್ಲಿ ಇನ್ನೆಷ್ಟು ದಿನ ಇರುತ್ತೆ ಅನ್ನೋದೇ ಪ್ರಶ್ನೆ. ಮತ್ತೆ ಟಾರ್ಗೆಟ್ ರೀತಿಯಲ್ಲಿ ಒಬ್ಬರನ್ನೊಬ್ಬರು ಪ್ರಶ್ನೆ ಮಾಡಿದ್ದಾರೆ, ಸಿಟ್ಟನ್ನ ತೋಡ್ಕೊಂಡಿದ್ದಾರೆ. ಮನೆಯಲ್ಲಿ ಬೆಂಕಿ ಕಾಣಿಸಿಕೊಳ್ಳುವ ಎಲ್ಲ ಲಕ್ಷಣಗಳು ಗೋಚರವಾಗಿವೆ. ಮುಂದಿನ ದಿನಗಳಲ್ಲಿ ಶಿಸ್ತು ಹೇಗೆ ಇರುತ್ತೆ ಅಂತ ಕಾದು ನೋಡಬೇಕಿದೆ. Digital desk, public music.